ಮಾಜಿ ಸಂಸದ ಮಂಜುನಾಥ ಕನ್ನೂರ ಅವರು ರಾಜ್ಯ ರೈಲ್ವೆ ಮತ್ತು ಜಲಶಕ್ತಿ ಖಾತೆ ಸಚಿವ ವಿ.ಸೋಮಣ್ಣ ಅವರನ್ನ ನವದೆಹಲಿಯಲ್ಲಿ ಭೇಟಿಯಾಗಿ ಕರ್ನಾಟಕದ ಪ್ರಮುಖ ಎರಡು ನದಿ ಸಂಪರ್ಕ ಯೋಜನೆಗಳ ಕುರಿತು ಸವಿಸ್ತಾರ ಚರ್ಚೆ ನಡೆಸಿದರು. ಭೇಟಿಯ ವೇಳೆ ಬೆಡ್ತಿ ವರದಾ ನದಿಗಳ ಸಂಪರ್ಕ ಯೋಜನೆ ಹಾಗೂ ಬೆಡ್ತಿ ಧರ್ಮಾ ನದಿಗಳ ಸಂಪರ್ಕ ಯೋಜನೆ ಕುರಿತಂತೆ ಚರ್ಚೆ ನಡೆಸಿ, ಈ ಯೋಜನೆಗಳು ಹಾವೇರಿ ಜಿಲ್ಲೆಯ ಶಿಗ್ಗಾವಿ, ಹಾವೇರಿ, ಸವಣೂರು ತಾಲೂಕುಗಳು ಹಾಗೂ ಗದಗ ಜಿಲ್ಲೆಯ ಗದಗ, ಶಿರಹಟ್ಟಿ, ಮುಂಡರಗಿ ಮತ್ತು ಲಂಕೇಶ್ವರ ಪ್ರದೇಶಗಳಿಗೆ ಕುಡಿಯುವ ನೀರು ಹಾಗೂ ನೀರಾವರಿ ಸೌಲಭ್ಯ ಒದಗಿಸುವ ಉದ್ದೇಶ ಹೊಂದಿದೆ. ಈ ಯೋಜನೆಗಳ ತ್ವರಿತ ಜಾರಿಗೊಳಿಸಬೇಕೆಂದು ಮನವಿಯನ್ನ ಸಚಿವರಿಗೆ ಸಲ್ಲಿಸಿದರು.
ಕಳಿಸಿಕೊಟ್ಟಿದ್ದಾರೆ. ಅದನ್ನ ಆದಷ್ಟು ಬೇಗನೆ ಕೇಂದ್ರ ಸರ್ಕಾರದವರು ಮಂಜೂರು ಮಾಡಿ ಅದನ್ನೊಂದು ಡಿಟೇಲ್ ಸರ್ವೆ ರಿಪೋರ್ಟ್ DPR ಮಾಡಲಿಕ್ಕೆ ಅವರು ಆದೇಶ ಮಾಡಬೇಕು. ಜೊತೆಗೆ ಈ ಯೋಜನೆಯನ್ನ ರಾಷ್ಟ್ರೀಯ ನೀರಾವರಿ ಯೋಜನೆ ಕೇಂದ್ರದ ಒಂದು ಯೋಜನೆಯನ್ನಾಗಿ ತೆಗೆದುಕೊಂಡು ಈ ಕೆಲಸವನ್ನು ಮಾಡಬೇಕು ಅಂತ ತಿಳ್ಕೊಂಡು ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಇವತ್ತು ಸನ್ಮಾನ್ಯ ಶ್ರೀ ಸೋಮಣ್ಣವರಿಗೂ ಕೂಡ ಪತ್ರವನ್ನು ಕೊಟ್ಟಿದ್ದೇನೆ. ನಾನು ಇನ್ನೊಂದು ದಿವಸ ಕೇಂದ್ರದ ಜಲಸಂಪನ್ಮೂಲ ಸಚಿವರಾದಂತಹ ಶ್ರೀಮಾನ್ CR ಪಾಟೀಲ್ರು ಮತ್ತು ನರೇಂದ್ರ ಮೋದಿಜಿಯವರು ಅವರಿಗೂ ಕೂಡ ಎರಡು ಪ್ರತಿಗಳನ್ನು ಅವರವರಿಗೆ ವೈಯಕ್ತಿಕವಾಗಿ ನಾನು ಪತ್ರವನ್ನು ಬರೆದು ಕೇಂದ್ರ ಪಾರ್ಲಿಮೆಂಟ್ನಲ್ಲಿ ಕೊಟ್ಟು ಬಂದಿದ್ದೇನೆ.
ಸಚಿವ ವಿ.ಸೋಮಣ್ಣ ಅವರು ಮಾತನಾಡಿ, ಕರ್ನಾಟಕದ ಜನತೆಗೆ ಉತ್ತರ ಯೋಜನೆಗಳಿಂದ ಈ ದೊರೆಯಬಹುದಾದ ಪ್ರಯೋಜನಗಳನ್ನು ಪರಿಗಣಿಸಿ ವಿಷಯವನ್ನು ಪರಿಶೀಲಿಸುವ ಎನ್ನಲಾಗಿದೆ ಭರವಸೆ ನೀಡಿದ್ದಾರೆ. Suresh Yaligara, 9 Live News, Shiggavi.